ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ನಿಮ್ಮ ಪರ್ಸನ್ನಿನ ಹೃದಯದ ಅಂತರಾಳದಲ್ಲಿ ಇರುವಂತಹ ಸತ್ಯಗಳು ಯಾವುದು, ಅಂದರೆ ಬಚ್ಚಿಟ್ಟಂತಹ ಸತ್ಯಗಳು ಯಾವುದು ಅನ್ನೋದ್ರ ಬಗ್ಗೆ ಹಿಡನ್ ಟ್ರೂತ್ ಅನ್ನುವಂತಹ ಕಾರ್ಡಿನ ಮೂಲಕವೇ ತಗೋತಾ ಇದ್ದೀನಿ. ಅಂದರೆ ನಿಮ್ಮ ಪರ್ಸನಿನ ಹೃದಯಾಂತರಾಳದಲ್ಲಿ ಬಚ್ಚಿಟ್ಟ ಅಥವಾ ಮುಚ್ಚಿಟ್ಟ ಸತ್ಯಗಳೇನು ನಿಮ್ಮ ಪ್ರೀತಿಯ ವಿಚಾರವಾಗಿ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬೋದಾಗಿರುತ್ತೆ. ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಎರಡು ಆಪ್ಷನ್ಗಳನ್ನು ನಿಮಗೋಸ್ಕರವಾಗಿ ಕೊಟ್ಟಿದ್ದೇನೆ, ಕಾಣಿಸ್ತಾ ಇದೆಯಾ? ಸೊ ಓಕೆ, ಮಾರ್ಕರನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಇದು ಪೈಲ್ ನಂಬರ್ ಒನ್. ಇನ್ನೊಂದು ಬ್ಯಾಂಗಲನ್ನು, ಸಿಲ್ವರ್ ಬ್ಯಾಂಗಲನ್ನು ನೀವು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಸೊ ಮಾರ್ಕರನ್ನು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಒನ್, ಮತ್ತೆ ಸಿಲ್ವರ್ ಬ್ಯಾಂಗಲ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಆಸ್ ಯೂಶುವಲ್ ಆಗಿ ಯಾವಾಗಲೂ ಕೂಡ ಕಾನ್ಸಂಟ್ರೇಷನ್ ಇಂದಲೇ ಆಯ್ಕೆಯನ್ನ ಮಾಡ್ಕೋಬೇಕು. ಸೊ ನಿಮ್ಗೆ ಯಾವ ಇವೆರಡು ವಸ್ತುಗಳಲ್ಲಿ ಯಾವುದು ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ರೀಡಿಂಗ್ ಅನ್ನ ನೋಡ್ತಾ ಹೋಗಿ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. Okay, so ಮಾರ್ಕರ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಇದು ಪೈಲ್ ನಂಬರ್ ಒನ್ ಆಗಿರುತ್ತೆ, ಹೌದಲ್ವಾ? ಸೊ ರೀಡಿಂಗ್ ಅನ್ನ ಶುರು ಮಾಡೋಣ. ನಿಮ್ಮ ಪರ್ಸನಿನ ಹೃದಯದ ಅಂತರಾಳದಲ್ಲಿ ಮುಚ್ಚಿಟ್ಟ ಅಥವಾ ಬಚ್ಚಿಟ್ಟಂತಹ ಸತ್ಯಗಳು ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಈ ಕಾರ್ಡಿನಲ್ಲಿ ನಿಮಗೆ ತಿಳಿತಾ ಹೋಗುತ್ತೆ. ಸೊ ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ spirits, I request you spirits, thank you so much. ನಾವು ರೀಡಿಂಗ್ ಅನ್ನು ನೋಡೋದಕ್ಕೆ ಮುಂಚಿತವಾಗಿ ಆಸ್ ಯೂಶುವಲ್ ಆಗಿ ಕಾರ್ಡ್ಸ್ಗಳನ್ನ ಕ್ಲೈನ್ಸ್ ಮಾಡ್ತೀವಲ್ವಾ, ಅದೇ ರೀತಿ ಕಾರ್ಡ್ಸ್ಗಳನ್ನ ಕ್ಲೈನ್ಸ್ ಮಾಡೋಣ. ಓಕೆ, So spirits, pile number one ಅವರ ಡೀಟೇಲ್ಸ್ ಅನ್ನ ತಗೋತಾ ಇದ್ದೀನಿ. ಸ್ಪಿರಿಟ್ಸ್ ಹೆಲ್ಪ್ ಮಾಡಿ ಸ್ಪಿರಿಟ್ಸ್. ಓಕೆ, ಸೊ ಒಂದು ಕಾರ್ಡ್ ನಿಮಗೆ ಬಂದಿದೆ, do I still have a chance. Do I still have a chance ಅನ್ನುವಂತಹ ಒಂದು ಕಾರ್ಡ್ ಬಂದಿದೆ. ಸೊ ಎಕ್ಸ್ಪ್ಲನೇಷನ್ ಅನ್ನ ನಂತರದಲ್ಲಿ ಮಾಡ್ತೀನಿ. ಕಾರ್ಡ್ಸ್ಗಳನ್ನ ಮೊದಲು ತಗೊಂಡ್ಬರೋಣ. Okay, very good, very good. Okay, so pile number one ಅವರ ಕಾರ್ಡ್ಸ್ಗಳು ರೆಡಿ ಇದೆ. ಡೀಟೇಲ್ಸ್ ಅನ್ನ ನೋಡ್ತಾ ಹೋಗೋಣ, ಯಾವ ಅಂತರಾಳದ ಮೆಸೇಜ್ ಆಗಿ ನಿಮಗೋಸ್ಕರವಾಗಿ ಕೊಡ್ತಾ ಇದ್ದಾರೆ ಅನ್ನೋದನ್ನ. ಓಕೆ ಓಕೆ ಸೊ ನಿಮಗೆ ಬಂದಿರುವಂತಹ ಮೊದಲನೇ ಮೆಸೇಜ್ ಏನು ಅನ್ನೋದಾದ್ರೆ, do I still have a chance, ನನಗಿನ್ನೂ ಅವಕಾಶ ಇದೆಯಾ ಅನ್ನುವಂತಹ ಒಂದು ಅಂತರಾಳದ ಮಾತಾಗಿ ನಿಮಗೆ ಕೇಳ್ತಾ ಇದ್ದಾರೆ. ಒಂದು ಪ್ರಶ್ನೆಯ ರೂಪದಲ್ಲಿ ಕೇಳ್ತಾ ಇದ್ದಾರೆ. ನನಗೇನಾದ್ರೂ ಒಂದು ಅವಕಾಶ ಇದೆಯಾ, ಇನ್ನೂ ಅವಕಾಶ ಇದೆಯಾ ನನಗೆ ಪ್ರೀತಿಯ ವಿಚಾರದಲ್ಲಿ ಯಾವುದಾದ್ರೂ ಮುಂದುವರಿಕೆಗಳನ್ನ ಮಾಡೋದಕ್ಕಾಗ್ಲಿ, ಅಥವಾ ಮೂಮೆಂಟ್ಸ್ ಅನ್ನ ಮಾಡೋದಕ್ಕಾಗ್ಲಿ, ಅಥವಾ ನಿನ್ನ ಜೀವನದಲ್ಲಿ ಬರೋದಕ್ಕಾಗ್ಲಿ ಏನಾದ್ರೂ ಚಾನ್ಸಸ್, ಅವಕಾಶ ಅನ್ನೋದು ಇದೆಯಾ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದೇನು ಅನ್ನೋದಾದ್ರೆ, I wish we could go back ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಾವು ಹಿಂತಿರುಗಿ ಹೋಗ್ಬೇಕಲ್ವಾ, ಯಾಕೆ ಅಂದ್ರೆ ಇಬ್ರು ಹಿಂದೆ ಇದ್ದಂತಹ ರೀತಿ ಬಹಳ ಚೆನ್ನಾಗಿ ಇತ್ತು, ಪ್ರೀತಿ ವಿಶ್ವಾಸದಿಂದ ಇದ್ವಿ, ಭಾವನೆಗಳ ಶೇರಿಂಗ್ಗಳನ್ನ ಮಾಡ್ತಾ ಇದ್ವಿ. ನಾವು ಹಿಂದೆ ಇದ್ದಂತಹ ರೀತಿಯಲ್ಲಿಯೇ ಇರಬೇಕು, ಅದೇ ರೀತಿ ಹಿಂದಕ್ಕೆ ಹೋಗ್ಬೇಕು ಅನ್ನುವಂತಹದ್ದು ನನ್ನ ಬಯಕೆ ಆಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. I want you back. ನಾನು ಕೂಡ ಆ ಹಿಂದೆ ಇದ್ದಂತಹ ರೀತಿಯಲ್ಲಿಯೇ ಹಿಂತಿರುಗಿ ಬರ್ಬೇಕನ್ನೋದೇ ನನ್ನ ಆಸೆಯೂ ಕೂಡ ಆಗಿದೆ. ಮತ್ತೆ ನಾನು ಅನ್ಕೊಳ್ಳೋದು ಕೂಡ ಅದೇ ತರ ಅನ್ಕೋತಾ ಇದ್ದೀನಿ. Because ಹಿಂದೆ ಇದ್ದಂತಹ ರೀತಿ ಎಲ್ಲವೂ ಚೆನ್ನಾಗಿತ್ತು. ಆ ಆ ಒಂದು ಲೈಫ್, ಹಿಂದಿನ ಲೈಫ್ ನಮಗೆ ಒಂದು ರೀತಿಯ ಸಮಾಧಾನವನ್ನ ಕೊಡ್ತಾ ಇತ್ತು, ನೆಮ್ಮದಿಯನ್ನ ಕೊಡ್ತಾ ಇತ್ತು, ನೆಮ್ಮದಿಯ ಜೀವನಕ್ಕೆ ಅವಕಾಶ ಮಾಡ್ತಾ ಇತ್ತು. ಸಮಾಧಾನಕರವಾದಂತಹ ರೀತಿಯಲ್ಲಿ ನಾವು ಪ್ರೀತಿಯ ಶೇರಿಂಗ್ಸ್ಗಳನ್ನ ಮಾಡ್ಕೊಳ್ಳೋದಿಕ್ಕೂ ಕೂಡ ಕೆಲವೊಂದು ಅವಕಾಶಗಳು ಇತ್ತು. ಅದಕ್ಕೋಸ್ಕರವಾಗಿ ಹಿಂದೆ ಇದ್ದಂತಹ ರೀತಿಯಲ್ಲಿಯೇ ಇರಬೇಕು, ಅದೇ ರೀತಿ ಹಿಂದಕ್ಕೆ ಹೋಗ್ಬೇಕು ಅನ್ನುವಂತಹ ರೀತಿಯಲ್ಲಿ ನನಗೂ ಕೂಡ ಅನ್ಸುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ I can't be with you, ನನಗೆ ನಿನ್ನೊಂದಿಗೆ ಸಂಪೂರ್ಣವಾಗಿ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೂ ಕೂಡ ಅವ್ರು ಹೇಳ್ತಾ ಇರೋದು ಅವ್ರು ಹೇಳ್ತಾ ಇರೋದೇನು, ಸೊ ನನ್ನ ನಾನು ನಿನ್ನೊಂದಿಗೆ ಇರೋಕ್ಕೆ ಸಾಧ್ಯ ಇಲ್ಲ, ಸಂಪೂರ್ಣವಾದಂತಹ ಕಮಿಟ್ಮೆಂಟ್ ಅನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ, ಆದ್ರೆ ಹಿಂದೆ ಇದ್ದಂತಹ ರೀತಿಯಲ್ಲಿ ಇರಬಹುದಷ್ಟೇ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಆ ರೀತಿ ಇದ್ರೆ do you ನನಗೊಂದು ಚಾನ್ಸ್ ಕೊಡ್ಬೋದಾ, ಅವಕಾಶ ಇದೆಯಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಅವರು ಹೇಳ್ತಾ ಇರುವಂತಹ ಒಂದು ಅಂತರಾಳದ ಮಾತು ಏನು ಅನ್ನೋದಾದ್ರೆ, I saved your text messages. ನಾನು ಕೆಲವೊಂದು ಟೆಕ್ಸ್ಟ್ ಅಥವಾ ಮೆಸೇಜಸ್ಗಳನ್ನ, ಸಂದೇಶಗಳನ್ನ ನೀವೇನ್ ಕಳಿಸಿರ್ತೀರೋ ಅಥವಾ ಅದನ್ನ ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಕೆಲವೊಂದು ಅಮೂಲ್ಯವಾದಂತಹ ಶಬ್ದಗಳಿರ್ಬೋದು, ಅಥವಾ ನೀವು ಶೇರಿಂಗ್ಗಳನ್ನ ಪದಗಳ ರೂಪದಲ್ಲಿ ನೀವೇನಾದ್ರೂ ಸಂದೇಶಗಳ ರೂಪದಲ್ಲಿ ಮೆಸೇಜ್ಗಳನ್ನ ನೀವು ಕಳಿಸಿದ್ರೆ ಅದನ್ನ ನಾನು ಇನ್ನೂ ಕೂಡ ಸೇವ್ ಮಾಡ್ಕೊಂಡೇ ಇಟ್ಕೊಂಡಿದ್ದೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇವ್ರು ಇನ್ನೊಂದು ಏನಂತ ಹೇಳ್ತಾ ಇದ್ದಾರೆ, ಮೆಸೇಜ್ ಆಗಿ ಕೊಡ್ತಾ ಇದ್ದಾರೆ ಅಂದ್ರೆ, you let me down, ನೀನು ನನ್ನನ್ನು ನಿರಾಸೆಗೊಳಿಸಿದ್ದೀಯಾ, ಹಲವಾರು ವಿಚಾರಗಳಲ್ಲಿ ನಿರಾಸೆಯನ್ನ ಮಾಡಿದ್ದೀಯಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಲಾಸ್ಟ್ ಮೆಸೇಜ್ ಕೊಡ್ತಾ ಇರೋದು, I see life differently ನಾವು. ನಾನು ಈಗಿನಿಂದ ನಾನು ಜೀವನವನ್ನೇ ವಿಭಿನ್ನವಾದಂತಹ ರೀತಿಯಲ್ಲಿ ನೋಡ್ಬೇಕು ಅಂತ ಅನ್ಕೊಂಡಿದ್ದೀನಿ, ನೋಡ್ತಾ ಇದ್ದೀನಿ ಕೂಡ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇಷ್ಟು ಮೆಸೇಜ್ಗಳನ್ನ ನೋಡಿದ ಮೇಲೆ ನಮಗೆ ಅನ್ನಿಸ್ತಾ ಇರೋದೇನು ಅನ್ನೋದಾದ್ರೆ, ಕೆಲವೊಬ್ರು ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಹಿಂದೆ ಇದ್ದಂತಹ ರೀತಿಯಲ್ಲಿ ಇಲ್ಲ. ಕೆಲವೊಬ್ರು ಪ್ರೀತಿಯ ವಿಚಾರದಲ್ಲಿ ಡಿಸ್ಟೆನ್ಸ್ ಮೇಂಟೈನ್ ಆದ ಮೇಲೆ ಕೆಲವೊಂದು ಕಮ್ ಸೀರಿಯಸ್ ಕಮಿಟ್ಮೆಂಟ್ಗಳಿಗೆ ಎಂಟ್ರಿಯನ್ನ ಕೊಟ್ಟಿರ್ತೀರಾ, ಅಥವಾ ಮದುವೆಯೋ ಅಥವಾ ಎಂಗೇಜ್ಮೆಂಟೋ ಸೀರಿಯಸ್ ಕಮಿಟ್ಮೆಂಟ್ ಆಗಿರುತ್ತೆ. ಆದರೂ ಕೂಡ ನಿಮ್ಮ ಹಿಂದಿನ ಪ್ರೀತಿಯ ವ್ಯಕ್ತಿಯನ್ನ ಮರೆಯೋದಕ್ಕೆ ಆಗದೆ ಅವರ ಜೊತೆಯಲ್ಲಿಯೂ ಕೂಡ ಇನ್ನು ಕನೆಕ್ಟಿನಲ್ಲಿ ಇರ್ತೀನಿ ಅನ್ನುವಂತಹ ರೀತಿಯಲ್ಲಿ ಕೆಲವು ಮೆಸೇಜ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ಸಂಪೂರ್ಣವಾಗಿ ನಾನು ನಿನ್ನ ಜೊತೆ ಇರೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೂ ಪ್ರೀತಿ ವಿಚಾರದಲ್ಲಿ ಕೆಲವೊಂದು ಶೇರಿಂಗ್ಸ್ ಗಳನ್ನ ಮಾಡಬಹುದಲ್ವಾ, ಫ್ರೆಂಡ್ಲಿ ಆಗಿ ಇರಬಹುದಲ್ವಾ ಅನ್ನುವಂತಹ ಕೆಲವು ಮೆಸೇಜ್ಗಳನ್ನ ಕೊಡ್ತಾ ಇದ್ದಾರೆ. ಹಲವಾರು ವಿಚಾರಗಳಲ್ಲಿ ನೀವು ನಿರಾಸೆಯನ್ನ ಮಾಡಿದ್ದೀರಾ ಅನ್ನುವಂತಹ ಮೆಸೇಜ್ಗಳನ್ನ ಕೊಡೋದಲ್ದಿರ ನಾನು ಇವತ್ತಿನಿಂದಲೇ ಅಥವಾ ಈಗಿನಿಂದಲೇ ನನ್ನ ಲೈಫನ್ನು ತುಂಬಾ ಡಿಫ್ರೆಂಟ್ ಆಗಿ ನೋಡ್ತಾ ಇದ್ದೀನಿ, ಸೊ ಅದಕ್ಕೋಸ್ಕರ ನನಗೊಂದು ಅವಕಾಶವನ್ನ ಕೊಡು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಹಿಂದೆ ಇದ್ದಂತಹ ರೀತಿಯೇ ನಮಗೆ ಸರಿಯಾಗಿತ್ತು, ಆ ರೀತಿಯೇ ಇರೋಣ. ಆದ್ರೆ ಸೀರಿಯಸ್ ಕಮಿಟ್ಮೆಂಟಿನ ವಿಚಾರಕ್ಕೆ ಬಂದಾಗ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಯಾವಾಗ್ಲೂ ನಾನು ನಿನ್ ಜೊತೆ ಇರ್ತೀನಿ ಅನ್ನೋದೆಲ್ಲವೂ ಅದು ಸಾಧ್ಯ ಆಗೋದಿಲ್ಲ. ಆದ್ರೆ ಕೆಲವೊಮ್ಮೆ ಆದ್ರೂ ನಾನು ನಿನ್ನನ್ನ ಭೇಟಿ ಮಾಡ್ಬೋದು, ಮಾತಾಡ್ಬೋದು, ಅಥವಾ ಫ್ರೆಂಡ್ಲಿ ಅನ್ನುವಂತಹ ರೀತಿಯಲ್ಲಿ ಇರಬಹುದು ಅನ್ನುವಂತಹ ಕೆಲವೊಂದು ಮೆಸೇಜ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ಇದು ನಿಮ್ಮ ಪರ್ಸನಿನ ಹೃದಯದ ಅಂತರಾಳದ ಸತ್ಯಗಳು. ಈ ರೀತಿಯ ಕೆಲವು ಮಾತುಗಳನ್ನ ಅವರು ನಿಮಗೆ ಹೇಳದೆ ಬಚ್ಚಿಟ್ಟಿರಬಹುದು, ಅಥವಾ ಕೆಲವೊಬ್ಬರಿಗೆ ಹೇಳಿರಬಹುದು, ಅದು ನಿಮಗೆ ಅರ್ಥ ಆಗದೆ ಇರಬಹುದು. ಮತ್ತೆ ಕೆಲವೊಬ್ಬರಿಗೆ ಇಂಡೈರೆಕ್ಟ್ ಆದಂತಹ ರೀತಿಯಲ್ಲಿ ಅವರು ಕನ್ವೆ ಮಾಡ್ತಾ ಇರಬಹುದು. ಇದಿಷ್ಟು ಮೆಸೇಜ್ಗಳು ನಿಮ್ಮ person ಹೃದಯದ ಅಂತರಾಳದ ಸತ್ಯಗಳಾಗಿರತ್ತೆ. ಓಕೆ, ಈ ತರಹದ ಮೆಸೇಜ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take bye, go to the next pile number two. ಯಾರೆಲ್ಲ ಬ್ಯಾಂಗಲ್, ಸಿಲ್ವರ್ ಬ್ಯಾಂಗಲ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ನಿಮ್ಮ ಪರ್ಸನಿನ ಹೃದಯದ ಅಂತರಾಳದ ಮುಚ್ಚಿಟ್ಟ ಅಥವಾ ಬಚ್ಚಿಟ್ಟಂತಹ ಸತ್ಯಗಳೇನು ಅನ್ನೋದನ್ನ ನೋಡ್ತಾ ಹೋಗೋಣ. Okay, so spirits please help ಮಾಡಿ. Spirits, I request you spirits. Very good. First ಕಾರ್ಡ್ಸ್ಗಳನ್ನು ತಗೊಂಡ್ಬಿಟ್ಟು ಆಮೇಲೆ ಎಕ್ಸ್ಪ್ಲೇನ್ ಅನ್ನ ಮಾಡ್ತೀನಿ. ಓಕೆ ಓಕೆ ಸೊ ಕಾರ್ಡ್ಸ್ಗಳು ರೆಡಿ ಇದೆ, ಡೀಟೇಲ್ಸ್ ಅನ್ನ ನೋಡೋಣ. ಓಕೆ ಓಕೆ ಸೊ ನಿಮಗೆ ಬಂದಿರುವಂತಹ ಮೊದಲನೇ ಕಾರ್ಡಿನ ಮೆಸೇಜು ಅಥವಾ ಅವರ ಅಂತರಾಳದ ಸತ್ಯ ಏನು ಅಂದರೆ, I don't know what comes next ಅನ್ನುವಂತಹ ಮೊದಲನೇ ಮೆಸೇಜನ್ನೇ ಕೊಡ್ತಾ ಇದ್ದಾರೆ. ಅಂದ್ರೆ ನನಗೆ ಗೊತ್ತಾಗ್ತಿಲ್ಲ, ಮುಂದೇನಾಗುತ್ತೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ ಅನ್ನುವಂತಹ ಕೆಲವೊಂದು ರೀತಿಯ ಕನ್ಫ್ಯೂಷನಿನ ರೀತಿಯಲ್ಲಿ ಅವರು ನಿಮಗೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ಮತ್ತೆ I want start over, ಎಲ್ಲವನ್ನ ಮತ್ತೆ ನಾನು ಶುರು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಆದ್ರೆ ಈಗೆಲ್ಲವನ್ನ ಮತ್ತೆ ಪ್ರಾರಂಭಿಸಬೇಕು ಅಂತ ನಾನು ಬಯಸ್ತಾ ಇದ್ದೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಯಾವ ವಿಚಾರಕ್ಕೆ ಆ ವಿಚಾರವಾಗಿ ಇವರು ಈ ರೀತಿಯ ಸತ್ಯವನ್ನ ನಿಮ್ಗೆ ಹೇಳ್ತಾ ಇದ್ದಾರೆ ಅನ್ನೋದನ್ನ ನೀವೇ ನಿಮ್ಮ ಸಿಚುಯೇಷನ್ಸ್ ಗಳನ್ನ ಅರ್ಥ ಮಾಡ್ಕೊಂಡು ನೋಡ್ಕೊಳ್ಳಿ. ಯಾಕೆ ಅಂದ್ರೆ ಕೆಲವೊಬ್ರು ಬ್ರೇಕಪ್ಪಿನಲ್ಲಿ ಇರ್ತೀರಾ, ಮತ್ತೆ ಶುರು ಮಾಡ್ಬೇಕು, ಮುಂದಕ್ಕೆ ಏನಾಗುತ್ತೋ ಗೊತ್ತಿಲ್ಲ, ಬಟ್ ಆ ಆದ್ರಂತೂ ಈಗ ನಾನು ಶುರು ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಅನ್ನುವಂತಹ ರೀತಿಯಲ್ಲಿ ಕೆಲವೊಬ್ರು ಹೇಳ್ತಾ ಇದ್ರೆ, ಮತ್ತೆ ಕೆಲವೊಬ್ರು ನಮ್ಮಿಬ್ಬರಿಗೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಇದನ್ನ ಸರಿ ಮಾಡ್ಕೊಂಡು ಮುಂದೆ ಏನಾಗುತ್ತೋ ಅನ್ನೋದ್ರ ಬಗ್ಗೆ ನಾವು ಗಮನ ಹರಿಸೋದನ್ನ ಬಿಟ್ಟು ಈಗ ಎಲ್ಲವನ್ನ ಶುರು ಮಾಡಬಹುದಲ್ವಾ ಅನ್ನುವಂತಹ ರೀತಿಯಲ್ಲಿ ಕೆಲವೊಬ್ರು ಉತ್ತರಗಳನ್ನ ಕೊಡ್ತಿರ್ತಾರೆ. ನಿಮ್ಮ ನಿಮ್ಮ ಸಿಚುಯೇಷನ್ಸ್ ಗಳನ್ನ ನೀವಿಲ್ಲಿ ಕನೆಕ್ಟ್ ಮಾಡಿ ನೋಡ್ಕೊಂಡಾಗ ಉತ್ತರಗಳು ನಿಮ್ಮ person ಏನ್ ಹೇಳ್ತಾ ಇದ್ದಾರೆ ಅನ್ನೋದು ನಿಮಗೆ ಖಂಡಿತವಾಗಿಯೂ ಅರ್ಥ ಆಗತ್ತೆ. ಮತ್ತೆ your intellect across me, ನೀವು ನನಗಿಂತಲೂ ಕೂಡ ಬುದ್ಧಿವಂತರಿದ್ದೀರ. ನಾನೇನು ಎಲ್ಲವನ್ನ ನಿಮಗೆ ಬಿಡಿಸಿ ಬಿಡಿಸಿ ಹೇಳುವಂತಹ ಅಗತ್ಯ ಏನೂ ಇಲ್ಲ. ನೀವು ನನಗಿಂತಲೂ ಕೂಡ ಆ ಬುದ್ಧಿವಂತರಾಗಿದ್ದೀರ, ನನಗಿಂತ ಹೆಚ್ಚಾಗಿಯೇ ಬುದ್ಧಿ ಇದೆ ನಿಮ್ಗೆ. ನಾನೇನು ಎಲ್ಲ ವಿಚಾರಗಳನ್ನ ಹೇಳುವಂತಹ ಅಗತ್ಯ ಏನು ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. I feel so drawn to you. ನನಗೆ ಯಾವಾಗಲೂ ಕೂಡ ಪ್ರೀತಿಯಲ್ಲಿ ಬಹಳಷ್ಟು ಆಕರ್ಷಿತನಾಗಿಯೂ ಇದ್ದೇನೆ ಅನ್ಸುತ್ತೆ. ಮತ್ತೆ ನಾನು ಪ್ರೀತಿಯಲ್ಲಿ ಬಹಳಷ್ಟು ತಾಳ್ಮೆಯಿಂದ ಕಾಯ್ತಾ ಇದ್ದೇನೆ. ನಾನು ನಿಮ್ಮ ಪ್ರೀತಿಗೆ ಬಹಳಷ್ಟು ಆಕರ್ಷಿತನಾಗಿರೋದಲ್ದಿರ I am waiting patiently. ನಾನು ತಾಳ್ಮೆಯಿಂದ ಕೂಡ ನಿಮ್ಮ ಪ್ರೀತಿಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ I can't reach out. ನನಗೆ ಎಲ್ಲ ವಿಚಾರಗಳ ಬಗ್ಗೆ ಪ್ರೀತಿಯಲ್ಲಿ ತಾಳ್ಮೆಯಿಂದ ಕಾಯ್ತಾ ಇರೋದು ಅಷ್ಟೇ ಅಲ್ಲ, ನಾನು ಇದೆಲ್ಲವನ್ನ ತಾಳ್ಮೆಯಿಂದ ಕಾಯ್ತಾ ಇರೋದಕ್ಕೆ ರೀಚ್ ಆಗ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ನನ್ನ ಪ್ರೀತಿಯ ವಿಚಾರದಲ್ಲಿ ಎಷ್ಟರ ಮಟ್ಟಿಗೆ ನಾನು ರೀಚ್ ಆಗ್ತೀನಿ, ಅದರಲ್ಲಿ ಪಾಸಿಟಿವ್ ಮೂಮೆಂಟ್ಸನ್ನ ತಗೋತೀನ ಅಥವಾ ಎಲ್ಲವನ್ನ ಸರಿ ಮಾಡ್ಕೋತೀನ, I can't reach out. ನನಗೆ ಗೊತ್ತಾಗ್ತಾ ಇಲ್ಲ, ತಲುಪಲು ಸಾಧ್ಯನೇ ಇಲ್ಲ ಅಂತ ಅನ್ಸುತ್ತೆ ನನಗೆ ಕೆಲವೊಮ್ಮೆ. ಆದರೂ ಕೂಡ I don't know how to feel. ಆದರೆ ನನಗೆ ಗೊತ್ತಿಲ್ಲ ನನಗೇನು ಅನ್ನಿಸ್ತಾ ಇದೆ, ನನಗೇನು ಅನ್ನಿಸ್ಬೇಕು ಅಂತ ಅನ್ನಿಸ್ತಾ ಇದೆಯೋ ನನಗೇ ಅರ್ಥ ಆಗ್ತಾ ಇಲ್ಲ ಅನ್ನೋದನ್ನ ಹೇಳ್ತಾರೆ. ಇವರ ಕನ್ಫ್ಯೂಷನ್ ಮಾತುಗಳು ನಮಗೂ ಕೂಡ ಕನ್ಫ್ಯೂಷನ್ಸ್ ಆಗಿಯೇ ಹೇಳ್ತಾ ಇರೋದು. ಯಾಕಂದ್ರೆ ಪದಗಳ ಜೋಡಣೆಯನ್ನ ಮಾಡುವಾಗ ಈ ವ್ಯಕ್ತಿಯ ಮನಸ್ಸಿನಲ್ಲಿ ಬಹಳಷ್ಟು ಕನ್ಫ್ಯೂಷನ್ಸ್ಗಳಿರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಂದ್ ಹೇಳ್ತಾರೆ, ಮುಂದೇನಾಗುತ್ತೋ ಗೊತ್ತಿಲ್ಲ, ನನಗೇ ಗೊತ್ತಿಲ್ಲ, ನಾನೆಲ್ಲವನ್ನ ಮತ್ತೆ ಶುರು ಮಾಡ್ತೀನಿ ಪ್ರೀತಿಯಲ್ಲಿ ಅಂತ ಹೇಳ್ತಾರೆ. ನೀವು ನನಗಿಂತಲೂ ಕೂಡ ಬುದ್ಧಿವಂತರಾಗಿದ್ದೀರಾ, ಅದಕ್ಕೆ ನಾನು ತುಂಬಾ ಆಕರ್ಷಿತನಾಗಿದ್ದೇನೆ, ಪ್ರೀತಿಯಲ್ಲಿ ನಾನು ಬಹಳಷ್ಟು ಕಾಯುವಿಕೆಯ ರೀತಿಯಲ್ಲಿ ಇದ್ದೀನಿ ಅನ್ನೋದನ್ನು ಕೂಡ ಹೇಳ್ತಾರೆ. ಸೊ ಮತ್ತೆ ಹೇಳ್ತಾರೆ, ನಾನು ಪ್ರೀತಿಯ ಕಾಯುವಿಕೆಯಲ್ಲಿದ್ದೇನೆ, ಆದ್ರೆ ಕಾಯ್ತಾ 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 ಅದ ಪ್ರೀತಿಯಲ್ಲಿ ರೀಚ್ ಆಗ್ತೀನೋ ಇಲ್ವೋ ಅದೇ ನನ್ಗೆ ಗೊತ್ತಿಲ್ಲ, ಏನ್ ಆಗ್ತಾ ಇದೆಯೋ ನನಗೇ ಗೊತ್ತಿಲ್ಲ ಅನ್ನೋದನ್ನೆಲ್ಲವನ್ನ ಒಂದು ಮಿಕ್ಸ್ಡ್ ಫೀಲಿಂಗ್ ಆಗಿ ಹೇಳ್ತಾ ಇದ್ದಾರೆ. ಸೊ ಒಟ್ಟಿನಲ್ಲಿ ಅವರಿಗೆ ಯಾವುದೇ ರೀತಿಯ ಪ್ರೀತಿಯ ವಿಚಾರದಲ್ಲಿ ಯಾವ ರೀತಿ ಮುಂದುವರಿಕೆಗಳಾಗತ್ತೆ ಅನ್ನುವಂತಹ ಆ ರೀತಿಯ ಗೊಂದಲಗಳಿರಬಹುದು, ಕನ್ಫ್ಯೂಷನ್ಸಿನಲ್ಲಿ ಇರಬಹುದು, ಅಥವಾ ಮುಂದುವರಿಕೆಗಳನ್ನ ಹೇಗ್ ಮಾಡ್ಬೇಕು ಅನ್ನುವಂತಹ ಆ ದಾರಿಯೇ ಗೊತ್ತಾಗದೆ ಒದ್ದಾಡ್ತಾ ಇರಬಹುದು. ಇದೆಲ್ಲ ಫೀಲಿಂಗ್ಸ್ಗಳು ಇದರಲ್ಲಿ ಕಾಣಿಸ್ತಾ ಇದೆ. ಸ್ವಲ್ಪ ವೆಯ್ಟ್ ಮಾಡ್ತೀನಿ ಅಂತಾರೆ, ಶುರು ಮಾಡ್ತೀನಿ ಅಂತಾರೆ, ಶುರು ಮಾಡಿದ ನಂತರದಲ್ಲಿ ಇದೆಲ್ಲವೂ ಸರಿ ಹೋಗುತ್ತಾ ಅನ್ನುವಂತಹ ಗೊಂದಲದಲ್ಲಿ ಇರ್ತಾರೆ. ಒಟ್ಟಿನಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯದ ಮಟ್ಟಿಗೆ ಅವರಿಗೆ ನಿಮ್ಮ ಪ್ರೀತಿ ಆಕರ್ಷಿತವಾಗಿದ್ರು ಕೂಡ, ಪ್ರೀತಿಯಲ್ಲಿ ರೀ ಎಂಟ್ರಿಯನ್ನು ತಗೋಬೇಕು ಅನ್ನುವಂತಹ ಮನಸ್ಥಿತಿ ಇದ್ರೂ ಕೂಡ ಇದೆಲ್ಲವೂ ಸರಿ ಹೋಗುತ್ತಾ ಅನ್ನುವಂತಹ ರೀತಿಯ ಕನ್ಫ್ಯೂಷನ್ಸ್ ಅಂತೂ ಇದ್ದೇ ಇದೆ. ಪ್ರೀತಿ ಬೇಕು ಅನ್ನುವಂತಹದ್ದಂತೂ ತಾಳ್ಮೆಯಿಂದ ಕಾಯುವಂತಹ ಪರಿಸ್ಥಿತಿ ಅವರಲ್ಲಿ ಸದ್ಯಕ್ಕೆ ಇರೋದ್ರಿಂದ ಕಾಯ್ತಾ ಇದ್ದಾರೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಸೊ ಒಟ್ಟಿನಲ್ಲಿ ನಿಮ್ಮ ಪರ್ಸನಿನ ಹೃದಯದ ಅಂತರಾಳದಲ್ಲಿ ಬಹಳಷ್ಟು ರೀತಿಯ ಗೊಂದಲಗಳು, ಕನ್ಫ್ಯೂಷನ್ಸ್ಗಳು, ಒಂದು ರೀತಿಯ ಪ್ರೀತಿಯ ಕೆಲವೊಂದು ರೀತಿಯ ಬೇಕು ಅನ್ನುವಂತಹ ಪ್ರೀತಿ ಬೇಕು ಅನ್ನುವಂತಹ ಒಂದು ಹಂಬಲ ಇರಬಹುದು, ಅಥವಾ ಅದರ ಕಾಯುವಿಕೆ ಇರಬಹುದು, ಎಲ್ಲವನ್ನ ಕೂಡ ಮಿಕ್ಸ್ಡ್ ಫೀಲಿಂಗ್ ಆಗಿ ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಟ್ಟಿನಲ್ಲಿ ಆದ್ರೂ ಕೂಡ ಪ್ರೀತಿಯ ಪಾಸಿಟಿವ್ ಮೂಮೆಂಟ್ಸ್ ಗಳಾಗತ್ತಾ ಅಂತ ಕೊನೆಯಲ್ಲಿ ನಾವು ಕೇಳೋದಕ್ಕೆ ಹೋದ್ರೂ ಕೂಡ ಆ ಕಡೆನಲ್ಲಿ ಏನಾಗುತ್ತೋ ಗೊತ್ತಿಲ್ಲ ಅನ್ನೋದು ಉತ್ತರವನ್ನೇ ಕೊಡ್ತಾ ಇದ್ದಾರೆ. ಸೊ ಒಟ್ಟಿನಲ್ಲಿ ಪ್ರೀತಿಯ ವಿಚಾರದಲ್ಲಿ ಪೈಲ್ ನಂಬರ್ ಟು ಅವರಿಗೆ ತುಂಬಾ ಕನ್ಫ್ಯೂಷನ್ಸ್ಗಳಿದೆ. ಪ್ರೀತಿಯನ್ನು ಉಳಿಸ್ಕೋಬೇಕು ಅನ್ನುವಂತಹ ಮನಸ್ಥಿತಿಯೂ ಇದೆ. ತಾಳ್ಮೆಯಿಂದ ಕಾಯ್ತೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಏನಾಗುತ್ತೋ ಗೊತ್ತಿಲ್ಲ, ತಾಳ್ಮೆಯಿಂದ ಕಾಯ್ತೀನಿ, ಪ್ರೀತಿಯಲ್ಲಿ ಪಾಸಿಟಿವ್ ಮೂಮೆಂಟ್ಸ್ಗಳ ಆಗ್ಲಿ ಅನ್ನೋದೇ ನನ್ನ ಮನಸ್ಸಿನ ಅಥವಾ ಹೃದಯದ ಅಂತರಾಳದ ಸತ್ಯ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ನಿಮ್ಮ ನಿಮ್ಮ ಸಿಚುಯೇಷನ್ಸ್ಗಳಲ್ಲಿ ಏನ್ ವಿಭಿನ್ನ ಆ ರೀತಿಯ ಸಿಚುಯೇಷನ್ಗಳಿದೆಯೋ ಅಥವಾ ವಿಭಿನ್ನ ಅಭಿಪ್ರಾಯಗಳಿದೆಯೋ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿದೆಯೋ ಅಥವಾ ಬ್ರೇಕಪ್ಗಳಿದೆಯೋ ನೋಡ್ಕೊಳ್ಳಿ. ನಿಮ್ಮ person ಅನ್ನ ನೀವು ಖಂಡಿತವಾಗಿಯೂ ಅರ್ಥ ಮಾಡ್ಕೊಂಡಿರ್ತೀರಾ. ಅವರ ಭಾವನೆಗಳನ್ನ ಅವ್ರು ಹೇಗೆ ಎಕ್ಸ್ ಎಕ್ಸ್ಪ್ರೆಸ್ ಮಾಡ್ತಾ ಇರ್ತಾರೆ ಅನ್ನೋದು ಕೂಡ ನಿಮ್ಗೆ ಗೊತ್ತಿರುತ್ತೆ. ಸೊ ಅವ್ರು ಒಂದು ಮಾತಾಡಿದ್ರೆ ನೆಕ್ಸ್ಟ್ ಮೂಮೆಂಟ್ಸಿನಲ್ಲಿ ಅವರು ಹೇಗೆ ನಡ್ಕೋತಾರೆ ಅನ್ನೋದು ಕೂಡ ನಿಮ್ಗೆ ಗೊತ್ತಿರುತ್ತೆ. ಅಷ್ಟರ ಮಟ್ಟಿಗೆ ಹೊಂದಾಣಿಕೆ ಇರುತ್ತೆ ಅನ್ನೋದಾದ್ರೆ ಅವರು ಇಷ್ಟು ಮಾತುಗಳನ್ನ ಹೇಳಿದ್ರೆ ಅವರ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಖಂಡಿತವಾಗಿಯೂ ನಿಮ್ಗೆ ಅರ್ಥ ಆಗದೆ ಇರೋದಂತೂ ಅಲ್ಲ, ಅಲ್ವಾ? ಸೊ ಇದು ಇಷ್ಟು ಪೈಲ್ ನಂಬರ್ ಟು ಅವರ ಪರ್ಸನಿನ ಹೃದಯದ ಅಂತರಾಳದ ಬಚ್ಚಿಟ್ಟಂತಹ ಸತ್ಯಗಳಾಗಿರತ್ತೆ. ಈ ತರಹದ ಸತ್ಯಗಳು ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಬಾಯ್.